Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಾದಾಟ ನಡೀತಾ ಇದೆ. ಇವೆಲ್ಲದರ ನಡುವೆ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿದ್ದಾರೆ ಕಳೆದ 3 ದಿನಗಳಿಂದ. ಇದೀಗ ಡಿ ಕೆ ಶಿವಕುಮಾರ್ ನಿವಾಸದ ಎದುರುಗಡೆ ನಾಗಾ ಸಾಧುಗಳ ದಂಡೇ ಕಂಡು ಬಂದಿದೆ. ಡಿ ಕೆ ಶಿವಕುಮಾರ್ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ನಾಗಾ ಸಾಧುಗಳು. ಡಿ ಕೆ ಶಿವಕುಮಾರ್ ಅವರ ಸದಾಶಿವ ನಗರದ ನಿವಾಸ ನಾಗಾ ಸಾಧುಗಳು ಕಂಡು ಬಂದಿದ್ದಾರೆ. ಆಶೀರ್ವಾದ ಮಾಡಿದರು ಡಿ ಕೆ ಶಿವಕುಮಾರ್ ಅವರಿಗೆ. ಕಾಶಿಯಿಂದ ಆಶೀರ್ವಾದ ಮಾಡೋದಕ್ಕೆ ನಾನು ಬಂದಿದ್ದೀನಿ, ಮುಖ್ಯಮಂತ್ರಿ ಆಗಲಿ ಅಂತ ನಾವು ಆಶೀರ್ವಾದ ಮಾಡಿದ್ದೀವಿ. ದೇವರ ಕೃಪೆ ಇದ್ದರೆ ಡಿ ಕೆ ಶಿವಕುಮಾರ್ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ ನಾಗಸಾಧುಗಳು. 2 ದಿನಗಳ ಹಿಂದೆ ಜನಕಲ್ಲು ಸಿದ್ದೇಶ್ವರ ಮೂರ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಕೆ ಮಾಡಿದ್ರು. ನಿನ್ನೆ ಸಾಗರ ಮೂಲದ ಜ್ಯೋತಿಷಿ ಒಬ್ಬರು ಡಿ ಕೆ ಶಿವಕುಮಾರ್ ಅವರ ಭವಿಷ್ಯವನ್ನು ನೋಡಿದು ರಾಜಯೋಗ ಇದೆ ಅವರಿಗೆ, ಮುಖ್ಯಮಂತ್ರಿ ಆಗ್ತಾರೆ 2027ರ ತನಕ ಅಂತ ಎಲ್ಲ ಹೇಳಿದ್ರು. ಇದೀಗ ನಾಗಾ ಸಾಧುಗಳು ಬಂದಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ದೇವರ ಕೃಪೆ ಇದ್ರೆ ಅವರು ಮುಖ್ಯಮಂತ್ರಿ ಆಗ್ತಾರಾ ಅಂತ ಆಶೀರ್ವಾದ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮನೆಯಿಂದ ಕಾರ್ಯಕ್ರಮದತ್ತ ಹೊರಟಿದ್ದಾರೆ DCM DK Shivakumar. ಜನರಿಂದ ಅಹವಾಲನ್ನ ಸ್ವೀಕಾರ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ಮಾಧ್ಯಮಗಳಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಳ್ಳಿಲ್ಲ ಡಿ ಕೆ ಶಿವಕುಮಾರ್. 2-3 ದಿನಗಳಿಂದ ಸಹಜವಾಗಿ ಮನೆಯಲ್ಲೇ ಇದ್ರು ಅವರು. ಒಂದು ಮತ್ಸ್ಯ ಸಮ್ಮೇಳನವನ್ನು ಹೊರತುಪಡಿಸಿದರೆ ಯಾವ ಕಾರ್ಯಕ್ರಮದಲ್ಲಿ ಸಹಜವಾಗಿ ಕಂಡು ಬರಲಿಲ್ಲ ಡಿ ಕೆ ಶಿವಕುಮಾರ್. ಶಿಡ್ಲಘಟ್ಟದಲ್ಲಿ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ DCM DK Shivakumar ಹೋದರು. ಇವತ್ತು ಸಿದ್ದರಾಮಯ್ಯನವರು ಇರ್ತಾರೆ, ಡಿ ಕೆ ಶಿವಕುಮಾರ್ ಕೂಡ ಇರ್ತಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಡಿ ಕೆ ಶಿವಕುಮಾರ್ ಅವರ ನಿವಾಸಕ್ಕೆ ನಾಗಾ ಸಾಧುಗಳು ಬಂದಿರೋದು. 2 ದಿನಗಳ ಹಿಂದೆ ಜನಕಲ್ಲು ಸಿದ್ದೇಶ್ವರ ಸ್ವಾಮೀಜಿಗೆ ವಿಶೇಷ ಪೂಜೆಯನ್ನು ಸಲ್ಲಿಕೆ ಮಾಡಿದ್ರು ಡಿ ಕೆ ಶಿವಕುಮಾರ್. ಇವತ್ತು ನಾಗಾ ಸಾಧುಗಳು ಬಂದಿದ್ದಾರೆ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಒಂದೇ ಕಾರ್ಯಕ್ರಮದಲ್ಲಿ ಇವತ್ತು ಭೇಟಿ ಆಗ್ತಾ ಇದ್ದಾರೆ.
ಈ ಮುಖ್ಯಮಂತ್ರಿಗಳ ಅಥವಾ ಸಚಿವರನ್ನ ವಿಧಾನಸೌಧದಲ್ಲಿ ಸಚಿವರ ಮನೆಗಳಲ್ಲಿ ಭೇಟಿ ನೀಡುವುದು ಬಹುತೇಕ ಸಹಜ ಪ್ರಕ್ರಿಯೆ. ಇತ್ತೀಚಿನ ದಿನಗಳಲ್ಲಿ ನಾಗಸಾಧುಗಳು ಬೇರೆ ಬೇರೆ ಪ್ರವಾಸ ತೆರಳುವ ಸಂದರ್ಭದಲ್ಲಿ ಈ ಪ್ರಮುಖ ನಾಯಕರುಗಳ ಮನೆಗೆ ತೆರಳಿ ಅವರಿಗೆ ಆಶೀರ್ವಾದ ನೀಡ್ತೀವಿ ಅಂತ ಹೇಳಿ ಅವರಿಂದ ಹಣವನ್ನ ಪಡ್ಕೊಂಡು ಅಥವಾ ಆಶೀರ್ವಾದ ರೂಪದಲ್ಲಿ ಅವರಿಗೆ ಆಶೀರ್ವಾದ ನೀಡಿ ನಂತರ ಸಂಗ್ರಹ ಮಾಡಿಕೊಂಡು ಅಲ್ಲಿಂದ ತೆರಳುವಂತದ್ದು ಬಹುತೇಕ ಸಹಜ. ಆಮೇಲೆ ಮುಖ್ಯಮಂತ್ರಿ ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಈ ರೀತಿ ಸಾಕಷ್ಟು ಪ್ರಯತ್ನ ನಡೆದಿದೆ. ಆದರೆ ಸಿದ್ದರಾಮಯ್ಯ ನಿವಾಸಕ್ಕೆ ಇದುವರೆಗೆ ಯಾವ ನಾಗಸಾಧುಗಳು ಬಂದಿಲ್ಲ. ಅದೇ ಡಿಕೆ ನಿವಾಸಕ್ಕೆ ಸದಾಶಿವನಗರ, ವಿಶೇಷವಾಗಿ ಸದಾಶಿವನಗರದ ಬಹುತೇಕ ಪ್ರಮುಖ ನಾಯಕರ ಮನೆಗಳಲ್ಲಿ ಅಲ್ಲಿ ನಾಗಸಾಧುಗಳು ಇಂತಹ ವಿಷಯಗಳನ್ನು ಕೇಳ್ಕೊಂಡು ಎಲ್ಲೆಲ್ಲಿ ಯಾರ ನಾಯಕರು ಇರ್ತಾರೆ ಅಂತ ಒಂದು ಮಾಹಿತಿ ತಿಳ್ಕೊಂಡು ಅವರು ಹೊರಡುವಂತ ಸಂದರ್ಭದಲ್ಲಿ ಅವ್ರಿಗೆ ಭೇಟಿ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡುವಂತದ್ದು ಮತ್ತು ಅವ್ರನ್ನ ಕಾಣಿಕೆಯನ್ನ ತೆಗೆದುಕೊಂಡು ಹೋಗುವಂತದ್ದು ಬಹುತೇಕ ಸಹಜ. ಈ ಅದೇ ಸಹಜ ಪ್ರಕ್ರಿಯೆ. ಹೀಗಾಗಿ ನಾಗಸಾಧುಗಳು ಬಂದಿರೋ ಶಿವಕುಮಾರ್ಗೆ ಆಶೀರ್ವಾದ ವಿಶೇಷ ಏನಿಲ್ಲ. ಹಾಗಾಗಿ ಇದು ಡಿಕೆ ಶಿವಕುಮಾರ್ ಅವರು ಮತ್ತು ಸಿಎಂ ಸಿದ್ದರಾಮಯ್ಯವರು ಇಂದು ಸಹ ಶಿಡ್ಲಘಟ್ಟದಲ್ಲಿ ನಡೆಸುವಂತ ಕಾರ್ಯಕ್ರಮಕ್ಕೆ ಅವರಿಬ್ಬರು ಸಹ ತೆರಳುತ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅವರ ನಿವಾಸದಿಂದ ಈಗ ಹೊರಟಿದ್ದಾರೆ. ಇಬ್ಬರು ಸಹ ಎರಡು ಪ್ರಮುಖ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಸಿಎಂ ಅವರು ತೆರಳಿದ್ದಾರೆ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆಯನ್ನ ಮಾರುಕಟ್ಟೆ, ಅದೇ ರೀತಿ HN valley ಮೂರನೇ ಹಂತ 166 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗಳಿಗೆ ಶಂಕುಸ್ಥಾಪಿಸುವ ಕಾರ್ಯಕ್ರಮಕ್ಕೆ ಸಿಎಂ ಅವರು ತೆರಳಿದ್ದಾರೆ. ಅದೇ ಕಾರ್ಯಕ್ರಮಕ್ಕೆ ಡಿಸಿಎಂ ಅವರು ಸಹ ತೆರಳಿದ್ದಾರೆ. ಈಗ ಇಬ್ಬರು ಸಹ ನಿನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ, ವಿಶೇಷವಾಗಿ ಮೊನ್ನೆ ನಡೆದಂತ ಏನು ಮತ್ಸ್ಯಮೇಳ ಕಾರ್ಯಕ್ರಮದಲ್ಲಿ ಸಿಎಂ ಇರ್ಬೋದು, ಡಿಸಿಎಂ ಇಬ್ಬರು ಭಾಗವಹಿಸಿದ್ರು. ತರ ಅವ್ರು ಬೇರೆ ಬೇರೆ ಕಾರ್ಯಕ್ರಮ ತೆರಳಿದ್ರು. ಡಿಸಿಎಂ ಅವರು ಮನೆಯಲ್ಲೇ ಉಳ್ಕೊಂಡು ಕಾರ್ಯಕ್ರಮ ರೂಪಿಸುವ ಪ್ರಯತ್ನ ಮುಂದುವರಿಸಿದ್ರು. ಸಿದ್ದರಾಮಯ್ಯವರು ಸಹ ತಮ್ಮ ನಿವಾಸದಲ್ಲಿ ಇದ್ರು. ಮತ್ತೆ ಡಿ ಸುಧಾಕರ್ ಅವರ ಮಗನ ಮದುವೆ ಇತ್ತು, ಅಲ್ಲಿ ಭಾಗವಹಿಸಿ ನಂತರ ಮಲ್ಲಿಕಾರ್ಜುನ ಖರ್ಗೆ ನಿವಾಸಕ್ಕೆ ಭೇಟಿ ನೀಡಿದ್ರು. ಹೀಗಾಗಿ ಅವರು ದಿನನಿತ್ಯದ ಕಾರ್ಯಕ್ರಮ ಅವರು ಸಹ ತೊಡಗಿದ್ದಾರೆ. ಇಬ್ಬರು ನಾಯಕರು ಏನು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಇಬ್ಬರು ಸಹ ಚೆನ್ನಾಗಿರ್ತಾರೆ. ಆದ್ರೆ ಪ್ರತ್ಯೇಕವಾಗಿ ಕಾರ್ಯತಂತ್ರ ರೂಪಿಸುವ ವಿಷಯದಲ್ಲಿ ಇಬ್ಬರು ಸಹ ತಮ್ಮದೇ ಅಂತ ಕಾರ್ಯಕ್ರಮಗಳನ್ನ ಅಥವಾ ತಮ್ಮದೇ ಅಂತ ಒಂದು ಕಾರ್ಯತಂತ್ರ ರೂಪಿಸಿ ಅಧಿಕಾರವನ್ನ ಜಾರಿಗೊಳಿಸುವಂತ ಪ್ರಯತ್ನದಲ್ಲಿ DCM DK Shivakumar ಮತ್ತು ಅದನ್ನು ತಡೆಯುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯವರು ಪ್ರಯತ್ನ ಮುಂದುವರಿಸಿದ್ದಾರೆ. ಹೀಗಾಗಿ ಇದು ಏನು ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ಬೋದು ಅಥವಾ AICC ಹಂತದಲ್ಲಿ ಅಧಿಕೃತವಾಗಿ ಈ ಒಂದು ಇಬ್ಬರ ನಾಯಕತ್ವದ ಒಂದು ಜಂಜಾಟ ಅಥವಾ ತಿಕ್ಕಾಟ ಅಂತಿಮ ಆಗ ತನಕ ಸಹ ಈ ಒಂದು ಪ್ರಕ್ರಿಯೆಗಳು ನಿರಂತರವಾಗಿ ಮುಂದುವರಿಯುವಂತ ಸಾಧ್ಯತೆ ಇದೆ Praveen.
Okay Rachappa, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.